ಹಾಯ್ ಸ್ನೇಹಿತರೆ, ಭಾರತಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವತಂತ್ರ ಬಂದಿತು. ಈ ಸ್ವತಂತ್ರ ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧಿಯವರನ್ನು ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತರಂದು ಹತ್ಯೆ ಮಾಡಲಾಯಿತು. ಗಾಂಧಿಯವರನ್ನು ಹತ್ಯೆ ಮಾಡಿದ ವ್ಯಕ್ತಿ ನಾಥುರಾಮ್ ಗೋಡ್ಸೆ. ಇವನು ಒಬ್ಬ ಹಿಂದೂ ರಾಷ್ಟ್ರೀಯ ತತ್ವ ಚಿಂತಕ ಮತ್ತು ರಾಜಕೀಯ ಕಾರ್ಯಕರ್ತ ಆಗಿದ್ದನು. ನಾಥುರಾಮ್ ಗೋಡ್ಸೆ ಮತ್ತು ವಿ ಡಿ ಸಾವರ್ಕರ್ ಇಬ್ಬರು ಹಿಂದೂ ಮಹಾಸಭೆ ಸದಸ್ಯರಾಗಿದ್ದ ಇವರು ಹಿಂದೂ ರಾಷ್ಟ್ರೀಯವಾದಿ ಆಗಿದ್ದರು. ಗೋಡ್ಸೆ ಸಾವರ್ಕರ್ ರವರ ಹಿಂದುತ್ವದ ದೃಷ್ಟಿಕೋನದಿಂದ ಪ್ರಭಾವಿತರಾಗಿದ್ದರು. ನಾಥುರಾಮ್ ಗೋಡ್ಸೆ ಗಾಂಧಿಯವರನ್ನು ಕೊಲ್ಲುವ ಕಾರಣ ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ನಂತರ ಗಾಂಧೀಜಿಯವರು ಪಾಕಿಸ್ತಾನಕ್ಕೆ ಹಣವನ್ನು ಕೊಡುವುದು ಅಲ್ಲದೆ ಮತ್ತು ಒಂದೇ ಧರ್ಮವನ್ನು ನಂಬುವುದು. ಹೀಗೆ ಆದರೆ ಹಿಂದೂ ಧರ್ಮಕ್ಕೆ ಅಪಾಯ ಎಂದು ಭಾವಿಸಿ ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ಮೂವತ್ತರಂದು ಹತ್ಯೆ ಮಾಡಲಾಯಿತು. ನಾಥುರಾಮ್ ಗೋಡ್ಸೆ ಅನ್ನು ತಪ್ಪಿತಸ್ಥ ಎಂದು ಬಂಧಿಸಿ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ಮರಣದಂಡನೆ ವಿಧಿಸಲಾಗಿದೆ.